ವಿಷ್ಣೋರ್ವಿಶ್ವೈಕನೀಡಂ ನಳಿನಮಿದಮುದೈದುದ್ವಮದ್ರೋಚಿರೋಘಂ ಯಸ್ಮಾದ್ಯಸ್ಮಿನ್ನಲೀಕಶ್ರುತಿಭಿರವಿರುವನ್ ಬ್ರಹ್ಮನಾರಾಯಣಾಖ್ಯಂ ನಿತ್ಯಾನಂದೋರು ಸಂವಿತ್ ಸದವಯವಮದೋ ವೇದ್ಯತೆ ಯತ್ರ ಚಿತ್ರಂ. ಮುಕ್ತಾಗ್ರಣ್ಯಾವಲೀನಾಮಭಿಮತಿ ಅಭಿಮತವಸತಿಸ್ಥಾನು ಚಾನುಪ್ರವಿಷ್ಟಂ ಸ್ವೈರಂ ಬಂಧೇನ ಬಂಧಂ ಬದ್ಧಂ ವಿಮುಲಸುಖಚಿತಾ ಸ್ವೇನ ಚಾಪಿ ಸ್ವತಂತ್ರಂ ನಿರ್ದೋಷಂ ದೋಷಪುಂಜ ಪ್ರಸವಿಗುಣಜುಷಾಂ ನಿರ್ಗುಣಂ ಸದ್ಗುಣಾಢ್ಯಂ ಸರ್ಗೇಪಿ ಗ್ರಸ್ತ ವಿಶ್ವಂ ತನುಮಹದುದರಂ ಪಾತು ನಶ್ಚಿತ್ರಮಿತ್ತಂ. ಭಗವಂತನ ಒಡಲು ಈಗಾಗಲೇ ಬಿಡುಗಡೆಯ ದಾರಿಯನ್ನು ಹೊಂದಿದ ಮುಕ್ತರ ರಾಶಿಗೆ ಆಸರೆಯನ್ನು ಕೊಟ್ಟಿದೆ, ಮುಕ್ತ ಜೀವರೊಳಗೂ ನೆಲೆಸಿದೆ. ಅಂತಹ ಭಗವಂತನ ಸೊಂಟ ಉಡಿದಾರದಿಂದ ಅವನೇ ಇಷ್ಟಪಟ್ಟು ಕಟ್ಟಿಕೊಂಡಿದ್ದಾನೆ. ನಿರ್ಮಲವಾದ ಜ್ಞಾನಾನಂದ ಸ್ವರೂಪನಾದ ಆತ ಯಾರ ಕಟ್ಟುಪಾಡಿಗೂ ಸಿಗದ ಸ್ವತಂತ್ರ ತತ್ವವೆನಿಸಿದ್ದಾನೆ. ದೋಷಗಳಿಲ್ಲ ಆತನಲ್ಲಿ. ತ್ರಿಗುಣಬದ್ಧರಾದ ಜೀವರಿಗೆ ಅವರವರ ದೋಷಗಳ ರಾಶಿಯನ್ನ ನಿರಂತರ ನೀಡಿಯೂ ತಾನು ಗುಣಗಳ ಲೇಪಕ್ಕೆ ಒಳಗಾಗದೆ ಹೊರಗೆ ನಿಂತಿದೆ. ಆದರೆ ಗುಣಗಳಿಲ್ಲ ಅಂದ್ರೆ ದೋಷಯುಕ್ತವಾದ ಗುಣಗಳಿಲ್ಲ, ದೋಷಯುಕ್ತವಾದ ಸಂಗತಿಗಳಿಲ್ಲ ಬಿಟ್ಟರೆ ಗುಣ ಅಂದ್ರೆ ಎರಡೂ ಆಗುತ್ತೆ, ಸದ್ಗುಣನೂ ಆಗುತ್ತೆ, ದುರ್ಗುಣನೂ ಆಗುತ್ತೆ. ಸದ್ಗುಣಗಳಿವೆ, ದುರ್ಗುಣಗಳು ಇಲ್ಲ. ದುರ್ಗುಣಗಳು ಅಂದ್ರೆ ಕೇವಲ ದುರ್ಗುಣಗಳನ್ನ ಹುಟ್ಟು ಹಾಕಬಹುದಾದಂತಹ ಗುಣಗಳು ಸತ್ವರಜಸ್ತಮಸ್ಸು. ಅಂತಹ ಸತ್ವರಜಸ್ತಮಸ್ಸು ಅನ್ನುವ ಗುಣಗಳ ನಿಯಾಮಕ ಶಕ್ತಿಯಾಗಿ ತಾನು ಗುಣಾತೀತನಾಗಿದ್ದಾನೆ. ಸದ್ಗುಣಗಳಿಂದ ಜ್ಞಾನಾನಂದವೇ ಎನ್ನುವ ಸದ್ಗುಣಗಳಿಂದ ತುಂಬಿದ್ದಾನೆ. ವಿಶ್ವದಲ್ಲಿ ಸೃಷ್ಟಿಯನ್ನ ನಿರಂತರ ಇವನೇ ಮಾಡುವವನು. ತನ್ನೊಳಗೆ ತಾನು ಇಡೀ ಜಗತ್ತನ್ನು ಇರಿಸಿಕೊಂಡರೂ ಹೊಟ್ಟೆ ಬಡವಾಗಿದೆ, ಚಿಕ್ಕದಾಗಿದೆ. ಹೊಟ್ಟೆಯಲ್ಲಿ ಇಡೀ ಕನ್ನಂಬಾಡಿ ಕಟ್ಟೆ ಸೇರಿದೆ ಅಂದ ಮಾತ್ರಕ್ಕೆ ಅದು ಉಬ್ಬಿ ನೋಡ್ಲಿಕ್ಕಾಗದ ಅಸಹ್ಯ ಸ್ಥಿತಿಯಲ್ಲಿಲ್ಲ, ಎಲ್ಲೆಡೆಯೂ ತುಂಬಿಕೊಂಡಿದೆ. ಆದರೆ ಅದು ಎಂದೂ ಕೂಡ ಹೆಚ್ಚಿನ ವಿಕಾರವನ್ನು ತೋರಿಲ್ಲ. ವಿಕಾರವೇ ತೋರದ ಸುಂದರವಾದ ಹರವಾದ ಎದೆಯಂತೆ ಬೆನ್ನಿಗೆ ಚೆನ್ನಾಗಿ ಹತ್ತಿರದಲ್ಲಿರುವ ಸ್ಥಿತಿಯಲ್ಲಿರುವ ಹೊಟ್ಟೆ, ಇಂತಹ ಅದ್ಭುತವಾದ ಭಗವಂತನ ಹೊಟ್ಟೆ ನಮ್ಮನ್ನು ಕಾಪಾಡಲಿ ಅಂತ ನಾವು ನೋಡಿದ್ವಿ. ಲಕ್ಷ್ಮಿಯ ವಕ್ಷಶ್ರಿತಾಯಾ ಪ್ರತಿಕೃತಿಭಿರಿಹಾಧ್ಯಾಸನೇನ್ನೋಲ್ಲಸಂತ್ಯ ಲೋಲಂತ್ಯಾಂದೋಲಿಕೆ ವಕ್ಷಣ ರುಚಿ ರುಚಿರೈಃ ರಂಜಿತಾರ್ಥಾತದುಸ್ರೈಃ ಮುಕ್ತಾಮಾಲಾ ವಿಮುಕ್ತ ದ್ರುಹಿಣ ಗಣತನುರ್ನಿತ್ಯ ಮುಕ್ತಸ್ಯ ಕಂಠೇ ಭಕ್ತ್ಯಾ ಸಕ್ತಾ ವಿಮುಕ್ತ್ಯೈ ಭವತು ಭವಭಯಾತ್ ಭೂಯಸೋ ಭಾವಿತ.
ಲಕ್ಷ್ಮ್ಯಾಃ ವಕ್ಷಶ್ರಿತಾಯಾಃ. ಈ ಹೊಟ್ಟೆಯಿಂದ ಹಾಗೆ ಮೇಲ್ಭಾಗಕ್ಕೆ ಬಂದಾಗ ಒಂದೊಂದನ್ನೇ ಮುಂದಿನ ವರ್ಣನೆಯನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಲೋಲಂತ್ಯಾಂದೋಲಿಕೇವ ಕ್ಷಣ ರುಚಿ ರುಚಿರೈಹಿ ರಂಜಿತಾರ್ಥಾತ ದುಸ್ರೈಹಿ ಮುಕ್ತಾಮಾಲಾ. ಮುಕ್ತ ಅಂದ್ರೆ ಮುತ್ತು, ಮುತ್ತಿನ ಮಾಲೆ ಭಗವಂತನ ಕೊರಳಲ್ಲಿ ಸೇರಿದೆ. ಮುಕ್ತರಾದ ಚತುರ್ಮುಖರ ದೊಡ್ಡ ರಾಶಿ ನಿತ್ಯ ಮುಕ್ತನಾದ ಭಗವಂತನ ಕೊರಳಲ್ಲಿ ಮುತ್ತುಗಳಾಗಿ ನೆಲೆಸಿದ್ದಾವೆ. ಅದು ಲೋಲಂತ್ಯ, ಜೊತಾಡ್ತಾ ಇವೆ. ಖುಷಿಯಿಂದ ಭಗವಂತನ ಸೇವೆಗಾಗಿ ಅವನಿಗೆ ತಮ್ಮ ಆಂದೋಲನ ಅಂದ್ರೆ ದೋಲಿಕೆಯಲ್ಲಿ ತೂಗು ಹಾಕ್ತಾ ಭಗವಂತನನ್ನು ಮೆಚ್ಚಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವನ ಕೊರಳಲ್ಲಿ ಮುತ್ತಿನ ಮಾಲೆಯಾಗಿ ಮುಕ್ತರೆಲ್ಲರೂ ಸೇರಿ ಆನಂದದಿಂದ ವಿಮುಕ್ತ ದ್ರುಹಿಣ ಗಣತನುರ್ ನಿತ್ಯ ಮುಕ್ತಸ್ಯ ಕಂಠೇ ಮುಕ್ತಾಮಾಲಾ. ಅಷ್ಟೇ ಅಲ್ಲ, ವಕ್ಷಶ್ರಿತಾಯಾ ಲಕ್ಷ್ಮಿಯಾ ಪ್ರಕೃತಿಭಿಃ ಇಹಾಧ್ಯಾಸನೇ ನೋಲ್ಲಸಂತ್ಯ. ಎದೆಯಲ್ಲಿ ನೆಲೆಸಿದ ಲಕ್ಷ್ಮಿ ಆ ಮುತ್ತಿನ ಮಾಲೆಯ ಹೊಳೆಯುವ ಮಾಲೆಯಲ್ಲಿ ಪ್ರತಿ ಮಣಿಗಳು ಹೊಳೀತಾವಲ್ಲ, ಅಲ್ಲಿ ಎಲ್ಲ ಕಡೆಯಲ್ಲಿ ಮತ್ತೆ ಲಕ್ಷ್ಮಿ ಪ್ರತಿಫಲಿಸಿದ್ದಾಳೆ. ಒಂದು ಲಕ್ಷ್ಮಿ ಅಲ್ಲ, ಲಕ್ಷ್ಮಿಯರ ಸಾಲು ಆ ಮುತ್ತಿನ ಮಾಲೆಯಲ್ಲಿ ಪ್ರತಿಫಲಿಸಿ ಅಷ್ಟು ರೀತಿಯಲ್ಲಿ ಪ್ರತಿಕೃತಿಗಳಿಂದ ಲಕ್ಷ್ಮಿ ಸೇವೆ ಮಾಡ್ತಾ ಇದ್ದಾಳೆ. ಅಥವಾ ಲಕ್ಷ್ಮಿ ಆ ಉಯ್ಯಾಲೆಯಲ್ಲಿ ತೂಗ್ತಾ ಇದ್ದಾಳೆ ತನ್ನ ಪ್ರತಿಕೃತಿಗಳಿಂದಲೇ, ತನ್ನ ಉಳಿದ ಪ್ರತಿಫಲಿತವಾದ ಬಿಂಬಗಳಿಂದಲೇನೆ ಆ ಮಾಲೆಯನ್ನ ತೂಗುತ್ತಾ ಇದ್ದಾಳೆ ಅನ್ನುವ ಹಾಗೆ ಕಾಣಿಸ್ತಾ ಇದೆ. ಅಷ್ಟೇ ಅಲ್ಲ, ಮಿಂಚಿನಂತೆ ಮಿಂಚುವ ಅವಳ ದೇಹದ ಕಾಂತಿಯಿಂದ ಆ ಮುತ್ತಿನ ಒಂದು ಬದಿಯೆಲ್ಲ ಹವಳದಂತೆ ಕೆಂಪಾಗಿದೆ. ಒಂದು ಭಾಗ ಮೇಲ್ಭಾಗ ಮುತ್ತು ಬಿಳಿ ಇರುತ್ತೆ, ಅದರ ಒಂದು ಭಾಗ ಬೆಳ್ಳಗಿರುತ್ತೆ. ಭಗವಂತನ ಮೈಗೆ ಹತ್ತಿರವಾದ ಜೋತಾಡುತ್ತಿರುವಂತಹ ಮಾಲೆಯ ಒಂದು ಭಾಗಕ್ಕೆ ಲಕ್ಷ್ಮಿಯ ಚೆಲುವಿನ ಕಾಂತಿ ಅದರ ಮೇಲೆ ಬಿದ್ದಿರುವುದರಿಂದ ಒಂದು ಭಾಗ ಮುತ್ತಿನಂತೆ ಕಾಣಿಸ್ತಾ ಇದೆ ಈಚೆದ್ದು, ಇನ್ನೊಂದು ಭಾಗ ಹವಳದಂತೆ ಕಾಣಿಸ್ತಾ ಇದೆ. ಹಾಗೆ ಮುತ್ತು ಹವಳಗಳ ಮಿಶ್ರಣ ಎನ್ನುವಂತೆ ಲಕ್ಷ್ಮಿಯ ಮಿಂಚಿನ ಬೆಳಕು, ದೇಹದ ಕಾಂತಿ ಆ ಮುತ್ತನ್ನೆಲ್ಲ ಹವಳವಾಗಿಸಿದೆ. ಇಂತಹ ಮಾಲೆ ನಮ್ಮ ಧ್ಯಾನಕ್ಕೆ ಗೋಚರವಾಗಲಿ, ನಮ್ಮನ್ನು ಸಂಸಾರದಿಂದ ಪಾರು ಮಾಡಲಿ. ಭಕ್ತಿಯ ಸಕ್ತಾ ವಿಮುಕ್ತೈ ಭವತು, ಭಕ್ತಿಯಿಂದ ಆಸಕ್ತರಾದ ಸಜ್ಜನರಿಗೆ ಈ ಮಾಲೆ ವಿಮುಕ್ತಿಯೈ ಬಿಡುಗಡೆಗಾಗಿ ಆಗಲಿ. ಭವಭಯಾತ್ ಭೂಯಸೋ ಭಾವಿತಾನಃ, ಸಂಸಾರದ ಭಯದಿಂದ, ಭೂಯಸಃ ಭಯಾತ್ ಅತ್ಯಂತ ಹೆಚ್ಚಿನ ಭಯದಿಂದ, ಭಾವಿತಾನಃ ಒದ್ದಾಡುತ್ತಾ ಇರುವ ನಮ್ಮನ್ನ ಈ ಮಾಲೆ ಮುಕ್ತಾ ಮಾಲ ವಿಮುಕ್ತಿಗಾಗಿ ಹರಸಲಿ, ನಮಗೆ ಸಿಗಲಿ ಅಂತ ಪ್ರಾರ್ಥಿಸಿ ತ್ರಿವಿಕ್ರಮ ಪಂಡಿತಾಚಾರ್ಯರು ಭಗವಂತನ ಪ್ರತಿಯೊಂದು ಇಂದ್ರಿಯಗಳು ಕೂಡ, ಪ್ರತಿಯೊಂದು ಸ್ಥಾನಗಳು ಕೂಡ, ಪ್ರತಿಯೊಂದು ಆಭರಣಗಳು ಕೂಡ ನಮಗೆ ರಕ್ಷೆಗಾಗಿಯೇ ಇದೆ ಹೊರತು ಕೇವಲ ಅದು ವರ್ಣನೆಯ ದೃಷ್ಟಿ ಮಾತ್ರ ಅಲ್ಲ ಅನ್ನೋದನ್ನ ತಿಳಿಸ್ತಾ ಇದೆ. ಅಂದ್ರೆ ಮಾಲೆಯೇ ರಕ್ಷಣೆ ಕೊಡ್ಲಿ ಅಂದ್ರೆ ಭಗವಂತನ ಮೈಗೆ ಸ್ಪರ್ಶವಾದ ಮಾಲೆಗೆ ಎಷ್ಟು ಬೆಲೆ ಇದೆ ಯೋಚನೆ ಮಾಡಿ. ಭಗವಂತನ ಮೈಗೆ ತಾಕಿದ ಮಾಲೆಯೂ ಕೂಡ ಆ ದೇವತಾ ಸನ್ನಿಧಾನಗಳನ್ನು ಹೊಂದಿರುವುದರಿಂದ ಅವುಗಳು ಕೂಡ ಭಗವಂತನ ಆಜ್ಞೆಯಂತೆ ನಮಗೆ ಬಿಡುಗಡೆಯ ದಾರಿಯನ್ನ ತೋರುವಲ್ಲಿ ಸಹಾಯಕಗಳಾಗಿವೆ. ಅಲ್ಲಿ ಸ್ವತಃ ಲಕ್ಷ್ಮಿಯೇ ನೆಲೆಸಿದ್ದಾಳೆ ಅನ್ನೋದು ಇನ್ನೊಂದು ವಿಶೇಷ. ಧ್ಯೇಯಂ ಧೀರೈಶ್ಚಿರಂ ತದ್ವಿಕಟಮಣಿಶಿಲಾಮಂಡಲೋದ್ಭಾಸಿ ವಕ್ಷೋ ಯಸ್ಮಿದ್ ವಿಸ್ಮಾಪಯಂತಿ ಭುವನಮತುಲಯಾ ಲೀಲಯೋಲ್ಲಾಸಿನಿ ಶ್ರೀಃ ಯಸ್ಯಾ ಆಸ್ಯೇಂದು ಕಾಂತ್ಯಾ ವಿಮಲವಿತತಯಾ ನ್ಯಕೃತಶ್ಚಕ್ರಪಾಣೇಃ ಪ್ರೋದ್ಯತ್ ಪ್ರದ್ಯೋತನೌಘಂ ದ್ಯುತಿಭಿರಭಿರುಧನ್ ಕೌಸ್ತುಭ ಕಂಠವೇಶಃ. ಧ್ಯೇಯಂ, ಭಗವಂತನ ಈ ರೂಪವನ್ನ ಧ್ಯಾನಿಸಬೇಕು. ಎಂಥ ರೂಪವನ್ನ? ಚಕ್ರಪಾಣೇಃ ಯಸ್ಯಾ ಆಸ್ಯೇಂದು ಕಾಂತ್ಯಾ ವಿಮಲವಿತತೆಯ ನ್ಯಕೃತ ಚಕ್ರಪಾಣೇಃ, ಚಕ್ರಪಾಣಿಯಾದ ಭಗವಂತನ ಆ ಎದೆ ಜ್ಞಾನಿಗಳ ಧ್ಯಾನಕ್ಕೆ ಗೋಚರವಾಗುವಂಥದ್ದು. ಧೀರೈಹಿ ಚಿರಂ ತದ್ಧ್ಯೇಯಂ, ಎಂಥದ್ದು? ವಿಕಟ ಮಣಿಶಿಲಾ ಮಂಡಲೋದ್ಭಾಸಿ, ಮಣಿಮಯವಾದ ಉನ್ನತವಾದ ಶಿಲಾಮಂಟಪದಂತೆ ಕಂಗೊಳಿಸುವ ವಕ್ಷಃ, ಭಾಸಿ ವಕ್ಷಃ, ವಕ್ಷಃ ಧ್ಯೇಯಂ, ವಕ್ಷಃ ಮಣಿ ವಿಕಟ ಮಣಿಶಿಲಾ ಮಂಡಲೋದ್ಭಾಸಿ, ಅತ್ಯಂತ ಸುಂದರವಾದ ಶಿಲಾಮಂಟಪದಂತೆ ಕಂಗೊಳಿಸುವ ಎದೆ. ಆಮೇಲೆ ವಿಸ್ಮಾಪಯಂತಿ ಲೀಲಯೋಲ್ಲಾಸಿನಿ ಶ್ರೀಹಿ ವಿಸ್ಮಾಪಯಂತಿ, ಯಾವ ಎದೆಯಲ್ಲಿ ಅನುಪಮವಾದ ಲೀಲೆಗಳಿಂದ ಜಗತ್ತನ್ನೇ ಅಚ್ಚರಿಗೊಳಿಸುವ ನಿತ್ಯ ಮುಕ್ತಳಾದ ಆನಂದ ಸ್ವರೂಪಳಾದ ಲಕ್ಷ್ಮೀದೇವಿಗೆ ಆ ಮನೆ, ಆ ಎದೆ ಮನೆಯಾಗಿದೆ. ಲೀಲಯಾ ಉಲ್ಲಾಸಿನಿ ಶ್ರೀಹಿ ಅತುಲಯಾ ಭುವನಂ ವಿಸ್ಮಾಪಯಂತಿ ಯಸ್ಮಿನ್, ಎಲ್ಲಿ ಅವಳು ಶ್ರೀಹಿ ವಾಸವಾಗಿದ್ದಾಳೋ ಅಂಥ ಎದೆ. ಯಸ್ಮಿನ್ ಅಂದ್ರೆ ಎಲ್ಲಿ, ಎಲ್ಲಿ ತನ್ನ ಲೀಲೆಯಿಂದ ಜಗತ್ತನ್ನು ಉಲ್ಲಾಸಗೊಳಿಸುತ್ತಾ ಅತುಲವಾದ ಕಾಂತಿಯಿಂದ ಶೋಭಿಸುವ ಇಡೀ ಜಗತ್ತನ್ನು ವಿಸ್ಮಾಪನೆಗೆ ವಿಸ್ಮಯಗೊಳಿಸುವಂತೆ ಮಾಡುವಂತಹ ತಾಯಿ ಅವನ ಎದೆಯಲ್ಲಿ ವಾಸವಾಗಿದ್ದಾಳೆ, ಅಂತಹ ಎದೆ. ಮತ್ತು ಕೌಸ್ತುಭ ಕಂಠವೇಷ, ಯಾರ ಎದೆಯ ಮೇಲ್ಭಾಗದಲ್ಲಿ ಕೌಸ್ತುಭ ಮಣಿಯಾಗಿ ಉದಿಸುವ ಸೂರ್ಯರ ರಾಶಿಯನ್ನೇ ತನ್ನ ಕಾಂತಿಯಿಂದ ತಿರಸ್ಕರಿಸಿ ಎದ್ದು ನಿಂತ ಕೌಸ್ತುಭ ಮಣಿ ಅದು ಆ ಎದೆಯ ಮೇಲ್ಭಾಗದಲ್ಲಿದೆ. ಆದರೆ ಎಲ್ಲೆಡೆ ತುಂಬಿಕೊಂಡಿರುವ ಲಕ್ಷ್ಮೀದೇವಿಯ ನಿರ್ಮಲವಾದ ಮುಖಚಂದ್ರದ ಕಾಂತಿಯ ಮುಂದೆ ಈ ಕೌಸ್ತುಭವು ಕೂಡ ಪ್ರೋದ್ಯತ್ ಪ್ರದ್ಯೌತನೋಗಂ ದ್ಯುತಿಭಿಹಿ ಅಭಿನುದನ್, ನುದನ್ ಅಂದ್ರೆ ಒತ್ತಲ್ಪಡ್ತಾ ಇದೆ. ಕೌಸ್ತುಭದ ಬಣ್ಣ ಅಂದ್ರೆ ಕೌಸ್ತುಭದ ಕಾಂತಿ ಲಕ್ಷ್ಮಿಯ ಸಹಜ ಕಾಂತಿಯ ಮುಂದೆ ಅದು ಕೂಡ ಕಳೆಗುಂದಿದೆ. ಅದು ಚತುರ್ಮುಖನಿಂದ ಅಭಿಮನ್ಯವಾದ ವಸ್ತು, ಇದು ಲಕ್ಷ್ಮಿಯಿಂದ ತೋರ್ಪಡಿಸುವ ವಸ್ತು. ಆದ್ರಿಂದಾಗಿ ಅವಳ ಸಹಜವಾದ ಮೈಕಾಂತಿಯಿಂದ ದೂರ, ವಸ್ತುತಃ ಕೌಸ್ತುಭ ಮಣಿ ಇರುವುದು ನೂರಾರು ನೂರಾರು ಸಾವಿರಾರು ಸೂರ್ಯರ ಕಾಂತಿಯನ್ನ ಕಮ್ಮಿ ಮಾಡುವಂಥದ್ದು. ಆದ್ರೆ ಯಸ್ಯಾಹ ಆಸ್ಯೇಂದು ಕಾಂತ್ಯ ವಿಮಲವಿತತೆಯ ನ್ಯಕೃತಃ, ನ್ಯಕೃತಃ ಅಂದ್ರೆ ಕಡಿಮೆ ಮಾಡಲ್ಪಟ್ಟದ್ದು. ಕೌಸ್ತುಭ ನ್ಯಕೃತಃ ಪ್ರೋದ್ಯತ್ ಪ್ರದ್ಯೋತ ನೌಘಂ, ಉದಿಸುವ ಪ್ರದ್ಯೋತನ ಅಂದ್ರೆ ಸೂರ್ಯ, ಓಘ ಅಂದ್ರೆ ರಾಶಿ, ಉದಿಸುವ ಸೂರ್ಯರ ಸಾವಿರಾರು ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿರುವಂಥದ್ದನ್ನು ಕೂಡ ದ್ಯುತಿಭಿಹಿ ತನ್ನ ಕಾಂತಿಯಿಂದ ಅಭಿನುದನ್ ನ್ಯಕೃತಃ ಅಂದ್ರೆ ಕೆಳಗೆ ಮಾಡುವುದು, ಅದನ್ನ ಕಡಿಮೆ ಮಾಡುವಂತಹ ಕೌಸ್ತುಭದಿಂದ ಕೂಡಿದ ಕಂಠದ ಆ ವೇಷವು ಅವನ ಎದೆಯಲ್ಲಿ ಏನು ಶೋಭಿಸ್ತಾ ಇದೆ ಅದು ಕೂಡ ತನ್ನ ಸಾಮರ್ಥ್ಯವನ್ನ ಲಕ್ಷ್ಮಿಯ ಮುಖಕಾಂತಿಯ ಮುಂದೆ ಕಳೆದುಕೊಂಡಿದೆ. ಅಂತಹ ಎದೆ ಪಾಠ ಮಾಡ್ತಾ ಇದೆ. ಯಾರ್ಯಾರು ಎಷ್ಟೆಷ್ಟು ದೊಡ್ಡವರು, ಯಾರ ಭಾವ ಎಷ್ಟು ಎತ್ತರದ್ದು, ಯಾರಿಗೆ ಎಷ್ಟು ಭಗವಂತನಲ್ಲಿ ಪ್ರೀತಿ ಇದೆ, ಇದೆಲ್ಲ ಯೋಚನೆ ಮಾಡಿ ಅವರನ್ನ ನಾವು ನಮ್ಮ ಉಪಾಸನೆಯ ಶಕ್ತಿಗಳನ್ನಾಗಿ ಸ್ವೀಕರಿಸಬೇಕು ಅನ್ನೋದನ್ನು ಅದು ಹೇಳ್ತಾ ಇದೆ.
ನವನಿಧಿ ಅವರು ಹೇಳಿ. ಲಕ್ಷ್ಮಿಯ ವಕ್ಷಶ್ರಿತಾಯಾಃ.
ಲಕ್ಷ್ಮ್ಯಾ ವಕ್ಷಸ್ಥಿತಾಯಾಃ. ಲಕ್ಷ್ಮ್ಯಾ ವಕ್ಷಸ್ಥಿತಾಯಾಃ.
ಪ್ರತಿಕೃತಿಭಿರಿಹ.
ಪ್ರತಿಕೃತಿಭಿರಿಹ. ಪ್ರತಿಕೃತಿಭಿರಿಹ.
ಅಧ್ಯಾಸನೇನ್ನೋಲ್ಲಸಂತ್ಯಾ.
ಅಧ್ಯಾಸನೇನೋಲ್ಲಸಂತ್ಯಾಃ. ಅಧ್ಯಾಸನೇನೋಲ್ಲಸಂತ್ಯಾಃ.
ರೂಪ ಅವರು ಹೇಳಿ. ಲೋಲಂತ್ಯಾಂದೋಲಿಕೇವ.
ಕ್ಷಮಿಸಿ, ನಾನು ಸ್ವಲ್ಪ ಹೊರಗಡೆ ಇದ್ದೇನೆ ಇವತ್ತು.
ಸರಿ.
ಮರುಪಾಠ ಕೇಳಿ.
ಸುಧಾ ಅವರು ಹೇಳಿ. ಲೋಲಂತ್ಯಾಂದೋಲಿಕೇವ.
ಲೋಲಂತ್ಯಾಂದೋಲಿಕೇವ. ಲೋಲಂತ್ಯಾಂದೋಲಿಕೇವ.
ಕ್ಷಣ ರುಚಿ ರುಚಿರೈಃ.
ಕ್ಷಣರುಚಿರುಚಿರೈಃ. ಕ್ಷಣರುಚಿರುಚಿರೈಃ.
ರಂಜಿತಾರ್ಥಾ ತದುಸ್ರೈಃ.
ರಂಜಿತಾರ್ಥಾತದುಸ್ರೈಃ. ರಂಜಿತಾರ್ಥಾತದುಸ್ರೈಃ.
ಚೈತನ್ಯ ಅವರು ಹೇಳಿ. ಮುಕ್ತಾ ಮಾಲಾ ವಿಮುಕ್ತ.
ಮುಕ್ತಾಮಾಲಾ ವಿಮುಕ್ತ. ಮುಕ್ತಾಮಾಲಾ ವಿಮುಕ್ತ.
ದ್ರುಹಿಣ ಗಣತನುರ್.
ದ್ರುಹಿಣಗಣತನುರ್. ದ್ರುಹಿಣಗಣತನುರ್.
ನಿತ್ಯ ಮುಕ್ತಸ್ಯ ಕಂಠೇ.
ನಿತ್ಯಮುಕ್ತಸ್ಯ ಕಂಠೆ. ನಿತ್ಯಮುಕ್ತಸ್ಯ ಕಂಠೆ.
ಶ್ರೀದೇವಿ ಅವರು ಹೇಳಿ.
ಮುಕ್ತಾಮಾಲಾ ವಿಮುಕ್ತ ಪೂರ ಹೇಳುದು.
ಹೇಳಿ.
ಮುಕ್ತಾಮಾಲಾ ವಿಮುಕ್ತ ದ್ರುಹಿಣ ಗಣತನುರ್ ನಿತ್ಯ ಮುಕ್ತಸ್ಯ ಕಂಠೆ.
ಶ್ರೀದೇವಿ ಅವರು ಹೇಳಿ. ಭಕ್ತ್ಯಾ ಸಕ್ತಾ ವಿಮುಕ್ತ್ಯೈ. ಉಷಾ ಅವರು ಹೇಳಿ. ದೀಪ ಅವರು ಹೇಳಿ. ಭಕ್ತ್ಯಾ ಸಕ್ತಾ ವಿಮುಕ್ತ್ಯೈ.
ಭಕ್ತಾಸಕ್ತಾ ವಿಮುಕ್ತೈ. ಭಕ್ತಾಸಕ್ತಾ ವಿಮುಕ್ತೈ.
ಭವತು ಭವಭಯಾತ್.
ಭವತು ಭಯ ಭಯ. ಭವತು ಭಯ.
ಭವಭಯಾತ್.
ಭವಭಯಾತ್
ಭೂಯಸೋ ಭಾವಿತಾನಃ.
ಭೂಯಸೋ ಭಾವಿತಾನಃ ಭೂಯಸೋ ಭಾವಿತಾನಃ.
ಒಟ್ಟಿಗೆ ಓದಿ. ಲಕ್ಷ್ಮಿಯ ವಕ್ಷಶ್ರಿತಾಯ ಪ್ರತಿಕೃತಿಭಿರಿಹಾಧ್ಯಾಸನೇನ್ನೋಲ್ಲಸಂತ್ಯ ಲೋಲಂತ್ಯಾಂದೋಲಿಕೇವ ಕ್ಷಣರುಚಿರುಚಿರೈರಂಜಿತಾರ್ಥಾತದುಸ್ರೈಃ ಮುಕ್ತಾಮಾಲಾ ವಿಮುಕ್ತದ್ರುಹಿಣಗಣತನುರ್ನಿತ್ಯಮುಕ್ತಸ್ಯ ಕಂಠೇ ಭಕ್ತ್ಯಾ ಸಕ್ತಾ ವಿಮುಕ್ತ್ಯೈ ಭವತು ಭವಭಯಾದ್ ಭೂಯಸೋ ಭಾವಿತಾನಃ. ದೀಪ ಅವ್ರು ಹೇಳಿ. ಧ್ಯೇಯಂ ಧೀರೈಶ್ಚಿರಂ ತತ್
ಧ್ಯೇಯಂ ಧೀರೈಶ್ಚಿರಂ ತತ್ ಧ್ಯೇಯಂ ಧೀರೈಶ್ಚಿರಂ ತತ್
ವಿಕಟಮಣಿಶಿಲಾ
ವಿಕಟಮಣಿಶಿಲಾ ವಿಕಟಮಣಿಶಿಲಾ
ಮಂಡಲೋದ್ಭಾಸಿ ವಕ್ಷೋ
ಮಂಡಲೋದ್ಭಾಸಿ ವಕ್ಷೋ ಮಂಡಲೋದ್ಭಾಸಿ ವಕ್ಷೋ.
ಚೈತನ್ಯ ಅವರು ಹೇಳಿ. ಯಸ್ಮಿನ್ ವಿಸ್ಮಾಪಯಂತಿ
ಯಸ್ಮಿನ್ ವಿಸ್ವಾಪಯಂತಿ ಯಸ್ಮಿನ್ ವಿಸ್ವಾಪಯಂತಿ
ವನಮತುಲಯಾ
ಭುವನಮತುಲಯ ಭುವನಮತುಲಯ
ಲೀಲಯೋಲ್ಲಾಸಿನಿ ಶ್ರೀಃ.
ಲೀಲಯೋಲ್ಲಾಸಿನಿ ಶ್ರೀ ಲೀಲಯೋಲ್ಲಾಸಿನಿ ಶ್ರೀ. ಯಸ್ಮಿನ್ ವಿಸ್ವಾಪಯಂತಿ ಭುವನಮತುಲಯ ಲೀಲಯೋಲ್ಲಾಸಿನಿ ಶ್ರೀ.
ನವನಿಧಿ ಅವರು ಹೇಳಿ. ಯಸ್ಯ ಆಸ್ಯೇಂದು ಕಾಂತ್ಯ
ಯಸ್ಯಾ ಆಸ್ಯೇಂದುಕಾಂತ್ಯಾ ಯಸ್ಯಾ ಆಸ್ಯೇಂದುಕಾಂತ್ಯಾ
ವಿಮಲ ವಿತತಯಾ
ವಿಮಲವಿತತಯಾ ವಿಮಲವಿತತಯಾ
ನ್ಯಕೃತಶ್ಚಕ್ರಪಾಣೇಃ
ನ್ಯಕೃತಶ್ಚಕ್ರಪಾಣೇಃ ನ್ಯಕೃತಶ್ಚಕ್ರಪಾಣೇಃ.
ಸುಧಾ ಅವರು ಹೇಳಿ. ಪ್ರೋದ್ಯತ್ ಪ್ರದ್ಯೋತನೌಘಂ
ಪ್ರೋದ್ಯತ್ಪ್ರದ್ಯೋತನೌಘೌ ಪ್ರೋದ್ಯತ್ಪ್ರದ್ಯೋತನೌಘಂ
ದ್ಯುತಿಭಿರಭಿನುದನ್
ದ್ಯುತಿಭಿರಭಿನುದನ್ ದ್ಯುತಿಭಿರಭಿನುದನ್
ಕೌಸ್ತುಭ ಕಂಠವೇಶಃ.
ಕೌಸ್ತುಭಃ ಕಂಠವೇಶಃ ಕೌಸ್ತುಭಃ ಕಂಠವೇಶಃ.
ಧ್ಯೇಯಂ ಧೀರೈಶ್ಚಿರಂ ತದ್ವಿಕಟಮಣಿಶಿಲಾಮಂಡಲೋದ್ಭಾಸಿ ವಕ್ಷೋ ಯಸ್ಮಿನ್ ವಿಸ್ಮಾಪಯಂತಿ ಭುವನಮತುಲಯಾ ಲೀಲಯೋಲ್ಲಾಸಿನಿ ಶ್ರೀಃ. ಯಸ್ಯಾ ಆಸ್ಯೇಂದುಕಾಂತ್ಯಾ ವಿಮಲವಿತತಯಾ ನ್ಯಕೃತಶ್ಚಕ್ರಪಾಣೇಃ ಪ್ರೋದ್ಯತ್ ಪ್ರದ್ಯೌತನೋಘಂ ದ್ಯುತಿಭಿರಭಿನುದನ್ ಕೌಸ್ತುಭಃ ಕಂಠವೇಶಃ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.